ಹಾಯ್ ಎಲ್ಲರೂ ಹೇಗಿದ್ದೀರಾ? ಎಲ್ರಿಗೂ ನಮಸ್ಕಾರ. ಇವತ್ತಿಂದ ನಾನು 6 days weight loss ಚಾಲೆಂಜನ್ನ ತಗೋತಾ ಇದ್ದೀನಿ. ಯಾರೆಲ್ಲ ನೀವು ನನ್ನ ಜೊತೆ ವೆಯ್ಟ್ ಲಾಸ್ ಚಾಲೆಂಜನ್ನು ತೊಗೊತೀರಾ, ನನ್ನ ಜೊತೆ ನೀವು ವೆಯ್ಟ್ ಲಾಸ್ ಮಾಡ್ಕೊತೀರಾ? ಇವತ್ತು ಸಂಡೆಯಿಂದನೇ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ನಾನು. ಇವತ್ತಿಂದ 6 days. ಇದು ಬಂದು ನನ್ನ ವೆಯ್ಟು. ಇವತ್ತು ನಾನು ಮಾರ್ನಿಂಗ್ ಡ್ರಿಂಕ್ಗೆ ಬಿಸಿನೀರು ಕಾಯ್ದಿದೆ, ಇದನ್ನು ಒಂದು ಗ್ಲಾಸ್ಗೆ ಹಾಕ್ಕೊತಾ ಇದ್ದೀನಿ. ಇವಾಗ ಇದಕ್ಕೆ ಚಿಯಾ ಸೀಡ್ಸ್, ನೆನೆಸಿರುವಂಥ ಚಿಯಾ ಸೀಡ್ಸು, ಇದು ನಾನು ಇಷ್ಟಿಟ್ಟಿದೆ ನೋಡಿ, ಈಗ ಖಾಲಿ ಮಾಡಿದ್ದೀನಿ. ಇದನ್ನು ನಾನು ವಾರಕ್ಕೊಂದು 3ರಿಂದ 4 ಸಲನಾದರೂ ಚಿಯಾ ವಾಟರ್ನ ಕುಡಿತೀನಿ. ಇದನ್ನು ಕುಡಿಯೋದ್ರಿಂದ ಏನು ಲಾಭ ಅಂದರೆ, ಇದರಲ್ಲಿ ಫೈಬರ್ ಅಂಶ ಇದೆ. ಫೈಬರ್ ಅಂಶ ಇರೋದ್ರಿಂದ ನಮ್ಮ ಜೀರ್ಣಕ್ರಿಯೆಗೆ ತುಂಬಾ ಹೆಲ್ಪ್ ಮಾಡುತ್ತೆ. ಸೊ ನಾನೀಗ ಅರ್ಧ ಸ್ಪೂನ್ ಚಿಯಾ ಸೀಡ್ಸ್ನ ಹಾಕೋತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿ. ಆಮೇಲೆ ಇದಕ್ಕೇ ಲೆಮನ್, ಅರ್ಧ ಲೆಮನ್ ಹಿಂಡ್ಕೊಂಡು ಕುಡಿತೀನಿ. ಬೆಳಗ್ಗೆ ಹೊತ್ತು ಯಾವುದಾದ್ರೂ ಈ ಥರ ಹೆಲ್ದಿ ಡ್ರಿಂಕ್ನ ಕುಡಿದ್ರೆ ನಮ್ಮ ಬಾಡಿಗೆ ತುಂಬ ಒಳ್ಳೆಯದು. ಸೊ ನೀವು ಇವತ್ತಿಂದನೇ ಕುಡಿಯೋದಕ್ಕೆ ಸ್ಟಾರ್ಟ್ ಮಾಡಿ. ನಾನು ಇನ್ಮೇಲೆ ದಿನ ಒಂದೊಂದು ಮಾರ್ನಿಂಗ್ ಡ್ರಿಂಕು, ನೈಟ್ ಮಲ್ಕೊಬೇಕಾದ್ರೆ ಒಂದೊಂದು ಡ್ರಿಂಕು ಹೇಳ್ಕೊಡ್ತೀನಿ. ನೀವು ನಿಮ್ಗಿಷ್ಟ ಆದರೆ ಇದನ್ನು ಪಾಲಿಸಿ. ದಿನಕ್ಕೆ ಒಂದು 300ರಿಂದ 400 ಗ್ರಾಮು ಅಥವಾ 200ರಿಂದ 300 ಗ್ರಾಮ್ನ ಕಡಿಮೆ ಮಾಡ್ಕೊಬೋದು. ನಾನು ಹೇಳ್ಕೊಡೋ ಡಯಟ್ ಪ್ರಕಾರ ನಾನು ಮನೆಯಲ್ಲೇ ಯಾವ ರೀತಿ ಮಾಡ್ಕೊಳ್ಳೋದು, ಮನೆಯಲ್ಲೇ ಸಿಗೋ ಪದಾರ್ಥಗಳಲ್ಲಿ ಯಾವ ರೀತಿ ಡಯಟ್ ಮಾಡ್ಕೊಡೋದು ಅಂತ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಇವಾಗ ಇದನ್ನು ಕುಡಿಯೋಣ. ಆಗಲೇ ಟೈಮ್ ಆಗಿದೆ. ಇವತ್ತು ಸಂಡೇ, ಲೇಟಾಗಿದೆ ನಾನು, ಆಗಲೇ 10 ಗಂಟೆ ಆಗಿದೆ. ಆದರೂ ನಾನು ಬಿಡಲ್ಲ, ಕುಡಿತೀನಿ. ಕುಡಿಯೋಣ ಇವಾಗ. ಆಮೇಲೆ ಇದರಲ್ಲಿ ಲೆಮನ್ ಹಾಕಿರ್ತೀವಲ್ವಾ, ಸ್ಕಿನ್ಗೂ ತುಂಬ ಒಳ್ಳೆಯದು. ಅದಕ್ಕೆ ಈ ವಾಟರ್ನ ಕುಡಿತಾ ಇದ್ದೀನಿ ನಾನು ಇವತ್ತು. ನಾನು ಎದ್ದಿದ್ದೇ ಲೇಟ್ ಇವತ್ತು, ಅದಕ್ಕೆ ನಾನು ಬ್ರೇಕ್ಫಾಸ್ಟ್ ಏನೂ ತೊಗೊತಾ ಇಲ್ಲ. ಬ್ರೇಕ್ಫಾಸ್ಟ್ ಬದಲಿಗೆ ಈ 2 ಫ್ರೂಟ್ಸ್ನ ತೊಗೊತಾ ಇದ್ದೀನಿ. ಒಂದು ಬನಾನ, ಒಂದು ಆ್ಯಪಲ್ಲು. ಇದು ತಿಂದರೆ ಹೊಟ್ಟೆ ತುಂಬುತ್ತೆ. ಬೆಳಗ್ಗೆ ಇವತ್ತು ಬ್ರೇಕ್ಫಾಸ್ಟ್ನ ಸ್ಕಿಪ್ ಮಾಡಬಾರ್ದಲ್ವ, ಸೊ ನಾನು ಅದಕ್ಕೆ ಆ್ಯಪಲ್ಲು ಮತ್ತು ಒಂದು ಬನಾನ ತೊಗೋತಾ ಇದ್ದೀನಿ. ಇವತ್ತಿನ ಬ್ರೇಕ್ಫಾಸ್ಟ್ ನಂದು ಒಂದು ಬನಾನ, ಒಂದು ಆ್ಯಪಲ್ಲು.
ಇದೆಲ್ಲ ಮಾಡೋದ್ರ ಮಧ್ಯ ನಾನು ಮನೆ ಕೆಲಸ ಎಲ್ಲ ಮುಗಿಸ್ಕೊತೀನಿ. ಈಗ ಮನೆ ಕೆಲಸ ಎಲ್ಲ ಆಯಿತು. ಇವಾಗ ಊಟದ ಟೈಮ್ ಆಗಿದೆ. ಇವಾಗ ನಾನು ಊಟದ ಪ್ಲೇಟ್ ಹೇಗಿದೆ ಅಂತ ನಾನು ಇವಾಗ ತೋರಿಸ್ತೀನಿ. ಇವಾಗ ನೋಡಿ, ಇಷ್ಟು ಸಾಕಿಷ್ಟು ರೈಸು. ಇವತ್ತು ನಾನು ರೈಸ್ ತೊಗೊತಾ ಇದ್ದೀನಿ. ಇಷ್ಟು ರೈಸ್ಗೆ ಇದು ಬೇಯಿಸಿರೋವಂಥ ಕಾಳು, ಕಡಲೆಕಾಳು ಉಪ್ಪಾಕಿ ಬೇಯಿಸಿದ್ದೀನಿ, ಏನು ಒಗ್ಗರಣೆ ಏನೂ ಹಾಕಿಲ್ಲ. ಆಮೇಲೆ ನಾನಿವತ್ತು ಒಂದು ಕಪ್ ಮೊಸರು ತೊಗೊತಾ ಇದ್ದೀನಿ. ಮೊಸರು ಏನಕ್ಕೆ ಅಂದರೆ ಇವತ್ತು ನಾನ್ ವೆಜ್ ಮಾಡೋಂಗಿಲ್ಲ, ಇವತ್ತು ಸಂಡೇ ಅಲ್ವಾ, ರಥಸಪ್ತಮಿ. ಸೊ ನಾನು ನಾನ್ ವೆಜ್ ಮಾಡಿಲ್ಲ, ಮೊಟ್ಟೆನೂ ತಿನ್ನಲ್ಲ ನಾವು. ಅದಕ್ಕೆ ನಾನು ಪ್ರೋಟೀನ್ಗೆ ಕಡಲೆಕಾಳು ಬೇಯಿಸಿರೋದು ಮತ್ತು ಮೊಸರು ಮತ್ತು ಸೌತೆಕಾಯಿ ಇಷ್ಟು ತೊಗೊಂಡಿದ್ದೀನಿ. ಇವಾಗ ನಾನು ಸಾಂಬಾರು, ಮೂಲಂಗಿ ಸಾಂಬಾರು ಮಾಡಿದ್ದೆ. ಮೂಲಂಗಿ, ತೊಗರಿಬೇಳೆ ಮತ್ತು ಹೆಸ್ರುಬೇಳೆ ಹಾಕಿ ನಾನು ಸಾಂಬಾರು ಮಾಡ್ತೀನಿ. ಮೂರು ಬೇಳೆನ ನಾನು ಮಿಕ್ಸ್ ಮಾಡ್ತೀನಿ. ಮಸೂರ್ ದಾಲ್ ಅಂತ ಬರುತ್ತಲ್ಲ, ಅದನ್ನು ನಾನು ಮಿಕ್ಸ್ ಮಾಡ್ತೀನಿ. ಮೂರೂ ಮಾಡಿ ಸಾಂಬಾರು ಟೇಸ್ಟಿಯಾಗಿರುತ್ತೆ. ನೋಡಿ, ಇಷ್ಟು ದೊಡ್ಡ ಕಪ್ಪಲ್ಲಿ ನಾನು ಸಾಂಬಾರು ತೊಗೊಂಡೆ. ನೋಡಿ, ಲಂಚ್ ಪ್ಲೇಟ್ ಎಷ್ಟು ಚೆನ್ನಾಗಿದೆ ನೋಡೋದಕ್ಕೆ, ಕಲರ್ಫುಲ್ಲಾಗಿದೆ. ಇದನ್ನು ನೋಡಿದ್ರೇ ಹೊಟ್ಟೆ ತುಂಬಿಸ್ಕೊಂಬಿಡ್ಬೋದು ಅಲ್ವಾ? ನೀವು ಇದೇ ಥರ ಆರೋಗ್ಯಕರವಾಗಿ ಊಟ ಮಾಡಿ. ಇವತ್ತು ನಂದು ಲಂಚ್ ಪ್ಲೇಟ್ ಇದಾಗಿತ್ತು. ನೀವು ಯಾವ ಥರ ತಿಂತೀರಾ ಮಧ್ಯಾಹ್ನ ಊಟ ಅಂತ ನನಗೆ comment ಮಾಡಿ. ಇವಾಗ ನಾನು ಊಟ ಮಾಡ್ತೀನಿ, ಹೊಟ್ಟೆ ಹಸಿತೈತೆ. ಬೆಳಗ್ಗೆ ಬೇರೆ ಒಂದು ಆ್ಯಪಲ್ಲು ಒಂದು ಬನಾನಾ ತಿಂದಿದ್ದಲ್ವ, ಈಗಾಗಲೇ 2 ಗಂಟೆ ಆಗಿದೆ. ಸೊ ಇವತ್ತು ಲೇಟ್ ಆಯಿತು ನಂದು ಊಟ ಮಾಡೋದು. ಪರವಾಗಿಲ್ಲ, ಒಂದೊಂದು ದಿನ ಈ ಥರ ಆಗುತ್ತೆ. ಈಗ ಊಟ ಮಾಡ್ತೀನಿ ನಾನು, ನೀವು ಮಾಡಿ ಊಟ. ಸಂಜೆ ಆಯಿತು, ಯಾಕೋ ಸ್ವಲ್ಪ ಕಾಫಿ ಕುಡಿಬೇಕು ಅನಿಸ್ತು. ಸೊ ನಾನು ನೋಡಿ ಇಷ್ಟು ಚಿಕ್ಕ ಗ್ಲಾಸಲ್ಲಿ, ನಾವು ಡೈಲಿ ಒಂದು 100 ml ಹಾಲು ತೊಗೊಬೋದು, ಏನೂ ಆಗಲ್ಲ. ಡಯಟ್ ಮಾಡೋರು 100 ml ತೊಗೋಬೋದು. ಹಾಲು ಹಾಕಿದ್ದೀನಿ, ಬಟ್ ನಾನು ಶುಗರ್ ಹಾಕ್ಕೊಳ್ಳಲ್ಲ, ಶುಗರ್ಲೆಸ್ ಕಾಫಿ ಕುಡಿತೀನಿ. ನಿಮಗೆ ಬಿಡೋಕ್ಕೆ ಆಗಲ್ಲ, ಕಾಫಿ ಬಿಡೋಕ್ಕೆ ಆಗಲ್ಲ ಅಂತ ಹೇಳೋರು ಒಂದು ಸ್ಪೂನ್ ಸಕ್ಕರೆ ಹಾಕ್ಕೊಂತೀರ ಅಲ್ವಾ, ಅರ್ಧ ಸ್ಪೂನ್ ಸಕ್ಕರೆ ಹಾಕ್ಕೊಳ್ಳಿ, ಆಮೇಲೆ ಕಾಲು ಸ್ಪೂನ್ ಸಕ್ಕರೆ ಹಾಕ್ಕೊಳ್ಳಿ. ಆಮೇಲೆ ಬರ್ತಾ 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 ನೀವೇ ಸಕ್ಕರೆ ಕ್ವಾಂಟಿಟಿನ ಕಡಿಮೆ ಮಾಡಿಕೊಂಡು ಬರ್ತಾ ನಿಮ್ಮ ಡಯಟ್ ಮೇಲೆ ಕಾನ್ಸಂಟ್ರೇಷನ್ ಕೊಡಿ. ಡಯಟ್ ಮಾಡಿ ಎಲ್ಲರೂ ಆರೋಗ್ಯಕರವಾಗಿ ಊಟ ತಿನ್ನಿ. ನಮ್ಮ ಆರೋಗ್ಯ ನಮ್ಮ ಕೈಯಲ್ಲಿರುತ್ತಲ್ವ. ನಾನಿವಾಗ ಕಾಫಿ ಕುಡಿತೀನಿ. ಇದಾದಮೇಲೆ ನಾನು ನಿಮಗೆ ಡೀಟೇಲಾಗಿ ತೋರಿಸ್ತಾ ಇದ್ದೀನಿ, ನಾನೇನು ತಿಂತೀನಿ, ನಾನು ಏನು ಮಾಡ್ತೀನಿ ಅಂತ. ಇದು ಸನ್ರೈಸ್ ಕಾಫಿ ಪುಡಿ ಒಂದು 2 ಸ್ಪೂನ್, ಒಂದು 2.5 ಸ್ಪೂನ್ ಹಾಕ್ಕೊತೀನಿ.
Coffee ready. And evening snacks ಇವತ್ತು ಕಾಫಿ. ಸಂಡೇ ಆಗಿರೋದ್ರಿಂದ ಕಾಫಿ. ನಾನು ಇವತ್ತಿಂದ ಡಯಟ್ ಸ್ಟಾರ್ಟ್ ಮಾಡಿದ್ದೀನಿ, ಕಾಫಿ ಕುಡಿತಾ ಇದ್ದೀನಿ. ಏನೂ ಆಗಲ್ಲ, ಯಾಕೆಂದರೆ ನಾವು ಇದಕ್ಕೆ ಶುಗರ್ ಹಾಕಿಲ್ಲ, ಏನೂ ಪ್ರಾಬ್ಲಮ್ ಆಗಲ್ಲ, ಕ್ಯಾಲೋರಿ ಡಿಫಿಷಿಯನ್ಸಿ ಏನೂ ಆಗಲ್ಲ, ಆರಾಮಾಗಿ ಕುಡಿಬೋದು. ಸಕ್ಕರೆ ಹಾಕಿಲ್ಲ ಅಲ್ವಾ, ಆರಾಮಾಗಿ ತೊಗೋಬೋದು. ಇನ್ನು ರಾತ್ರಿ ಊಟಕ್ಕೆ ಡಿನ್ನರ್ಗೆ ಏನು ಮಾಡೋದು ಸಿಂಪಲ್ಲಾಗಿ ನಾನು ಹೇಳ್ಕೊಡ್ತೀನಿ ಇವಾಗ. ಮೊದಲಿಗೆ ಒಂದು ಪಾತ್ರೆ ಇಡಿ, ಸ್ವಲ್ಪನೇ ಎಣ್ಣೆ ಹಾಕ್ಕೊಳ್ಳಿ. ಇಷ್ಟಾದರೆ ಸಾಕು. ಎಣ್ಣೆ ಕಾಯ್ದ ಮೇಲೆ, ನಾನು ಗ್ಯಾಸೇ ಆನ್ ಮಾಡಿಲ್ಲ. ಎಣ್ಣೆ ಕಾಯ್ದ ಮೇಲೆ ಸ್ವಲ್ಪ ಸಾಸಿವೆ. ನಾನು ಮಧ್ಯಾಹ್ನ ಸೌತೆಕಾಯಿನ ಹಚ್ಚಿಟ್ಕೊಂಡಿದ್ದೆ, ಸ್ವಲ್ಪ ಮಿಕ್ಬಿಟ್ಟಿತ್ತು, ಯಾಕೆ ವೇಸ್ಟ್ ಮಾಡೋದಲ್ವಾ. ಇವಾಗ ನಾನು ನಿಮ್ಗೊಂದು ರೆಸಿಪಿ ಮಾಡಿ ತೋರಿಸ್ತೀನಿ, ಈಸಿ. ಎಣ್ಣೆ ಕಾಯ್ದಿದೆ, ಸ್ವಲ್ಪ ಸಾಸಿವೆ ಹಾಕ್ತಾಯಿದ್ದೀನಿ. ಸಣ್ಣಗೆ ಹೆಚ್ಚಿಟ್ಕೊಂಡಿರೋ ಮೆಣಸಿನ್ಕಾಯಿ ಒಂದೇ ಒಂದು ಸಾಕು. ಒಂದು ಸ್ವಲ್ಪ ಕೊತ್ತಂಬರಿ ಹಾಕ್ತಾಯಿದ್ದೀನಿ. 2 ನಿಮಿಷದಲ್ಲಿ ಆಗ್ಬಿಡುತ್ತಿದು. ಹೆಸರು ಬೇಳೆ, ಆವಾಗಲೇ ನಾನು ಹೆಸರುಬೇಳೆ ನೆನೆಸಿದೆ. ಒಂದು 15 ನಿಮಿಷಕ್ಕೆಲ್ಲ ನೆನ್ಕೊಂಬಿಡುತ್ತೆ ಇದು ಆರಾಮಾಗಿ. ನಾವು ನಮ್ಮಮ್ಮ ಕಾಲ್ ಮಾಡಿದರು, ನಮ್ಮಮ್ಮ ಜೊತೆ ಮಾತಾಡಿದೆ. ಇವಾಗ ಇದಾಗಿದೆ. ಹೆಸರುಬೇಳೆ ಮಾಡೋದು ನಿಮಗೂ ಗೊತ್ತಲ್ವಾ, ಸೊ ಈಸಿ. ಇದು ಆರಿದೆ, ತಣ್ಣಗಾಗಿದೆ ಇದು. ಇವಾಗ ನಾನು ಸೌತೆಕಾಯಿನ ಹಾಕ್ತಾಯಿದ್ದೀನಿ. ಇದು ಹೆಸರುಬೇಳೆ ಹಾಕ್ತಾಯಿದ್ದೀನಿ. ನೀರನ್ನು ಸೋಸ್ಕೊಂಡು ಹಾಕಿ. ಡಯಟಲ್ಲಿರೋರು ಬೇರೆ ಏನೋ ಜಂಕ್ ಫುಡ್ ತಿಂತಾ ಇರಲ್ಲಲ್ವ, ಬೇಗ ಬೇಗ ಹೊಟ್ಟೆ ಹಶ್ವಾಗ್ತಾ ಇರುತ್ತೆ. ನಾನು ಡೈಲಿ ಹೇಳ್ತೀನಿ ನಿಮಗೆ, ಹೊಟ್ಟೆ ಹಶ್ವಾದಾಗ ಜಾಸ್ತಿ ನೀರು ಕುಡೀರಿ. ಆಮೇಲೆ ಮಧ್ಯಾಹ್ನ ಊಟಕ್ಕೆ ಮುಂಚೆ ಅರ್ಧ ಗಂಟೆ, ನೀವು ಇನ್ನೇನು ಊಟ ಮಾಡ್ತೀರಾ ಅನ್ನೋಂಗೆ ಅರ್ಧ ಗಂಟೆ ಮುಂಚೆ ಒಂದು ಗ್ಲಾಸ್ ಬೆಚ್ಚಗಿರೋ ನೀರು ಕುಡೀರಿ. ಬೆಳಗ್ಗೆನೂ ಅಷ್ಟೇ, ಬ್ರೇಕ್ಫಾಸ್ಟ್ ಮಾಡ್ತೀರಾ ಅನ್ನೋಕೆ ಅರ್ಧ ಗಂಟೆ ಮುಂಚೆ ಬೆಚ್ಚಗಿರೋ ನೀರು ಒಂದು ಗ್ಲಾಸ್ ಕುಡೀರಿ. ನೈಟು ಅಷ್ಟೇ ಸೇಮ್ ಅದೇ ಥರ ನೀವು ಫಾಲೋ ಮಾಡಿ. ಇವಾಗ ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ತೀನಿ.
ಸ್ವಲ್ಪನೇ ಹಾಕಿ ಇದನ್ನು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ನಮ್ಮದು ಡಿನ್ನರ್ ರೆಡಿ. ನಿಮ್ಗೆ ಇನ್ನೂ ಚೆನ್ನಾಗಿ ಕಾಣಿಸ್ಬೇಕು, ಚೆನ್ನಾಗಿ ಇನ್ನೂ ರುಚಿ ಬೇಕು ಅಂದರೆ ಇದಕ್ಕೆ ಸ್ವಲ್ಪ ಕಾಯಿ ತುರಿ ಆ್ಯಡ್ ಮಾಡ್ಕೋಬೋದು, ಕ್ಯಾರೆಟ್ ತುರಿ ಆ್ಯಡ್ ಮಾಡ್ಕೋಬೋದು. ನೋಡಿದ್ರಲ್ಲ ಎಷ್ಟು ಸಿಂಪಲ್ಲಾಗಿ ಬೆಳಗ್ಗೆ ಬ್ರೇಕ್ಫಾಸ್ಟು, ಮಧ್ಯಾಹ್ನ ಊಟ, ರಾತ್ರಿ ಡಿನ್ನರು ಎಷ್ಟು ಸುಲಭವಾಗಿ ನಾವು ಮನೆಯಲ್ಲೇ ಮಾಡಿಕೊಂಡು ಆರೋಗ್ಯವಾಗಿ ತೂಕನ ಕಡಿಮೆ ಮಾಡ್ಕೊಬೋದು. ಇದು ನಂದು ನೈಟ್ ಡಿನ್ನರ್. ಇವಾಗ ರಾತ್ರಿ ಕುಡಿಯೋದಕ್ಕೆ, ಅಂದರೆ ಇವಾಗ ಕುಡಿಯೋದಕ್ಕೆ ಒಂದು ಗ್ಲಾಸ್ ನೀರಿಟ್ಟಿದ್ದೀನಿ, ಬಿಸಿ ಆಗ್ತಾಯಿದೆ. ಇವಾಗ ನಾನು ಚಕ್ಕೆ ಪುಡಿನ ಮಾಡಿಟ್ಕೊಂಡಿದ್ದೀನಿ. ಚಕ್ಕೆ ಲವಂಗ ಚಕ್ಕೆ ಇದು ಅರ್ಧ ಸ್ಪೂನ್ ಹಾಕ್ತಾಯಿದ್ದೀನಿ. ನೀವು ಬೇಕಾದರೆ ಹಾಗೆ ಪೀಸು ಹಾಕ್ಬೋದು, ಒಂದು ಅರ್ಧ ಇಂಚು ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಬೇಕು. ಅಂದರೆ ಚೆನ್ನಾಗಿ ಅಂದರೆ ಒಂದು 2 ನಿಮಿಷ ಕುದ್ರೆ ಸಾಕು. ಆಮೇಲೆ ಅದು ಆರಿದ ಮೇಲೆ ಹಾಗೆ ಕುಡಿಬೋದು, ಇಲ್ಲಾಂದರೆ ಲೆಮನ್ ಹಾಕ್ಕೊಂಡು ಕೂಡ ಕುಡಿಬೋದು. ನಂದು ನೈಟ್ ಡ್ರಿಂಕ್ ರೆಡಿ ಆಯಿತು. ನೀವು ಶೋಧಿಸ್ಕೊಂಡಾದರೂ ಕುಡಿಬೋದು, ಹಾಗೇನಾದರೂ ಕುಡಿಬೋದು. ರೆಡಿ ಆಯಿತು. ಬಿಸಿ ಇದೆ, ಸ್ವಲ್ಪ ತಣ್ಣಗಾಗಲಿ, ಆಮೇಲೆ ಕುಡಿತೀನಿ. ಇವತ್ತಿನ ನನ್ನ ಆಹಾರ ಪದ್ಧತಿ ಅಥವಾ ಕ್ರಮ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, comment ಮಾಡಿ, subscribe ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಸಿಗ್ತೀನಿ ಮತ್ತೊಂದು ವಿಡಿಯೋ ಜೊತೆಲಿ. ಅಲ್ಲಿವರೆಗೂ ನಮಸ್ಕಾರ, ಶುಭರಾತ್ರಿ.